ಇದ್ದಂಥದ್ದು ದೇಹ 21 ಫೀಟ್ಗಿಂತ ಕೆಳಗೆ ಇದೆ. ಈಗ ನಾವು ಟ್ಯಾಂಕರ್ ಅನ್ನ ಹುಡುಕುದಾದ್ರೆ ಸುಮಾರು 35ರಿಂದ 40 ಫೀಟ್ ಆಳದಲ್ಲಿ ಟ್ಯಾಂಕರ್ ಅನ್ನ ಹುಡುಕ್ಬೇಕು. ಲಾರಿ ಏನಿದೆ ಅದನ್ನ ಲಾರಿಯನ್ನ ಅಷ್ಟು ಆಳದಲ್ಲಿ ನಾವು ಹಾಕ್ಬೇಕು. 35ರಿಂದ 40 ಫೀಟ್ ಆಳದಲ್ಲಿ ಹುಡುಕಿದಾಗ ಖಂಡಿತವಾಗಿ ಆ ದಿಕ್ಕು ಏನಿದೆ, ನೀರು ಸೈಲೆಂಟ್ ಆಗಿ ಬರ್ತದೆ. ಅಲ್ಲಿಂದ ಒಂದು ಟೈ ಆದಂತ ಗ್ಯಾಪ್ ಏನಿದೆ ಆ ಜಾಗದಲ್ಲಿ ಹುಡುಕಿದಾಗ 100% ಇದು ಯಾವ ದಿಕ್ಕಲ್ಲಿ ಒಂದು ಮೃತದೇಹ ಇದೆ ಸ್ಥಳೀಯರದು ಅಂತ ನೋಡಿದಾಗ ಆ ಗ್ಯಾಪ್ ಅಂದ್ರೆ ಈ ನೀರಿನ ಮಧ್ಯದ ಒಂದು 21, 22, 23 ಫೀಟ್ ತನಕ ನಮಗೆ ಅದು ಕಾಣ್ತಾ ಇದೆ. ಅಲ್ಲಿ ದೇಹ ಇದೆ ಅಂತ ಕಂಡು ಬರುತ್ತೆ. ಅಲ್ಲಿಂದ ಟ್ಯಾಂಕರ್, ಇದು ನಮ್ದು ವಾಹನ ಲಾರಿ ಎಲ್ಲಿದೆ ಅಂತ ನೋಡಿದಾಗ ಆ ಗ್ಯಾಪ್ ಅಲ್ಲಿ ನಮಗೆ ಅದನ್ನ ಕಾಣಿಸ್ತದೆ. ಅದರ ಜೊತೆಗೆ ಒಂದು ಮೂರು ನಾಲ್ಕು ದೇಹಗಳು ನೀರಲ್ಲಿ ಕೊಚ್ಚಿ ಹೋದಂತ ಲಕ್ಷಣ ಇದೆ ಎಂಬುದಾಗಿ ನಮ್ಗೆ ಇಲ್ಲಿ ಹೇಳ್ಬೋದು. ಅದು ಕೂಡ ಇಲ್ಲಿ ಆದಂತ ಘಟನೆ, ಆ ಲಾರಿಯಲ್ಲಿದ್ದಂತ ವ್ಯಕ್ತಿ ಏನಿದೆ ಅವ ಸುಮಾರು 15 ಫೀಟ್ ನೀರಿನಿಂದ ಮೇಲೆ ಎದ್ದುಕೊಂಡು ಬಂದ ನಂತರ ಮಣ್ಣಿನಡಿಗೆ ಸೇರಿರುವಂತ ಲಕ್ಷಣಗಳು. ದೇಹ 21 ಫೀಟ್ಗಿಂತ ಕೆಳಗೆ ಇದೆ ಅಂತೇಳಿ ನಮ್ಗೆ ಒಂದು ದೇಹ ಎಲ್ಲಿ ಅದು ಕೂಡ ಮರದ ಬೇರಲ್ಲಿ ಸಿಕ್ಕಿಬಿದ್ದೆ ಅಂತ ಹೇಳ್ಬೋದು. ಮತ್ತೆ ಆ ಟ್ಯಾಂಕರ್ಗಳನ್ನ ನೋಡಿ.